ರಾಜ್ಯಾದ್ಯಂತ ಭೀಕರ ಬರಕ್ಕೆ ಹನಿ ಹನಿ ನೀರಿಗೂ ಹಾಹಾಕಾರ ಶುರುವಾಗಿದೆ. ಸದ್ಯ ಕುಡಿಯಲು ನೀರು ಪೂರೈಕೆ ಮಾಡೋದೇ ಕಷ್ಟವಾಗಿದೆ. ಹೀಗಿರುವಾಗಲೂ ರೈತರು ಅಕ್ರಮವಾಗಿ ಕೃಷ್ಣೆ ಒಡಲಿಗೆ ಪೈಪ್ ಲೈನ್ ಅನ್ನ ಅಳವಡಿಸಿ ಜಮೀನಿಗೆ ನೀರನ್ನ ಹರಿಸ್ತಾ ಇದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಖಾಲಿ ಖಾಲಿಯಾಗಿ ಕಾಣ್ತಿರುವ ಕೃಷ್ಣೆಯ ಒಡಲು, ಅಲ್ಲಲ್ಲಿ ತಗ್ಗು ಗುಂಡಿಯಲ್ಲಿ ಅಳಿದುಳಿದ ನೀರು, ಕುಡಿಯೋದಕ್ಕೆ ಮಾತ್ರ ಇರುವ ಜೀವಜಲವನ್ನ ಸೂಕ್ಷ್ಮವಾಗಿ ಕಾಪಾಡಿಕೊಳ್ಳಬೇಕಿದ್ದ ಅನ್ನದಾತರೇ ನದಿ ನೀರಿಗೆ ಕನ್ನ ಹಾಕುತ್ತಿದ್ದಾರೆ. ಎಸ್, ಯಾದಗಿರಿ ಜಿಲ್ಲೆಯ ಜನರ ಜೀವನಾಡಿ ಭೀಮೆ ಹಾಗೂ ಕೃಷ್ಣೆಯ ಒಡಲಿಗೆ ರೈತರು ಕನ್ನ ಹಾಕಿದ್ದಾರೆ. ಶಹಾಪುರ ತಾಲೂಕಿನ ಕೊಳ್ಳೂರು ಗ್ರಾಮದ ಹೊರವಲಯದಲ್ಲಿರುವ ಕೃಷ್ಣ ನದಿಗೆ ಪೈಪ್ಲೈನ್ ಅಳವಡಿಸಿ ನೀರು ಎತ್ತುತ್ತಿದ್ದಾರೆ. ರೈತರು ನದಿಗೆ ಪಂಪ್ಸೆಟ್ ಅಳವಡಿಕೆ ಮಾಡಿ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ಬೆಳೆದಿದ್ದಾರೆ. ಹೀಗಾಗಿ ಭತ್ತಕ್ಕೆ ನದಿಯ ನೀರನ್ನ ಹಾಯಿಸಲು ಆರಂಭಿಸಿದ್ದಾರೆ. ಆದರೆ ಹೀಗೆ ನದಿಯ ನೀರನ್ನ ಜಮೀನಿಗೆ ಹರಿಸಿದ್ರೆ ಇನ್ನು 3 ತಿಂಗಳು ಕುಡಿಯೋ ನೀರಿಗೂ ಸಮಸ್ಯೆ ಎದುರಾಗುವುದು ಪಕ್ಕ.
ಇವತ್ತು ಆ ಭಾಗದಲ್ಲಿ ಕೃಷ್ಣಾ ನದಿಯಲ್ಲಿ ಎಡದಂಡೆ ಬಲದಂಡೆಯ ಭಾಗದಲ್ಲಿ ಯಾವುದೇ ಬೆಳೆ ಬೆಳಿಬಾರ್ದು ಅಂತೇಳಿ ಜಿಲ್ಲಾಡಳಿತ ಒಂದು ಡಂಗುರ ಬಾರಿಸಿತ್ತು ಮತ್ತು KBGN ಅಧಿಕಾರಿಗಳನ್ನ ಇದ್ರ ಬಗ್ಗೆ ಕರಪತ್ರ ಹಂಚುವ ಮೂಲಕ ಮತ್ತು ಇದನ್ನು ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸನ ಆಯಿತು. ಆದ್ರೂ ಕೆಲವು ವ್ಯಕ್ತಿಗಳು ಅಕ್ರಮವಾಗಿ ಪಂಪ್ಸೆಟ್ಗಳನ್ನು ಹೊಳೆ ದಂಡೆಯಲ್ಲಿ ಬಿಟ್ಟು ಇವತ್ತು ನೀರಿನ ಇಷ್ಟೆಲ್ಲ ಆವಾಗ ಜನರಿಗೆ ಕುಡಿಯೋಕೆ ನೀರಿಲ್ಲ ಅಂತಂದ್ಮೇಲೆ ಬೆಳೆ ಬೆಳೆಯೋದು ತಪ್ಪಾಗ್ತದ. ಕೆಲವು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ, ಯಾರು ನಿಜವಾಗಿ ರೈತರು ಈ ಟೈಪ್ ಮಾಡೋಕ್ಕಾಗಲ್ಲ.
ಇನ್ನು ಬೇಸಿಗೆಯಲ್ಲಿ ನೀರಿಗಾಗಿ ಹಾಹಾಕಾರ ಸೃಷ್ಟಿಯಾಗಬಹುದು ಅಂತ ಜಿಲ್ಲಾಧಿಕಾರಿ ಮೊದಲೇ ಆದೇಶವನ್ನ ಹೊರಡಿಸಿದ್ರು. ಆದರೆ ಕೃಷ್ಣಾ ನದಿ ಪಾತ್ರದ ರೈತರು ಜಿಲ್ಲಾಧಿಕಾರಿ ಆದೇಶವನ್ನ ಉಲ್ಲಂಘಿಸಿ ಭತ್ತ ಬೆಳೆದಿದ್ದಾರೆ. ಸದ್ಯ ಕುಡಿಯಲು ನೀರಿಗೆ ಹಾಹಾಕಾರ ಶುರುವಾಗಿರುವಾಗ ಭತ್ತದ ಬೆಳೆಗೆ ನೀರು ಪೂರೈಕೆ ಮಾಡಿದ್ರೆ ಹೇಗೆ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ.
ಏನಂದರೆ ಏನು ರಿಲೀಸ್ ಆಗ್ತಾ ಇದ್ದೀವಿ ಅದು ಅತಿ ಮುಖ್ಯವಾಗಿ ನಾವು ಜನರಿಗೆ ಮತ್ತು ದನಕರುಗಳಿಗೆ, ಜಾನುವಾರುಗಳಿಗೆ ಕುಡಿಯೋಕ್ಕೆ ಮಾತ್ರ ರಿಲೀಸ್ ಆಗ್ತಾ ಇರುವಂಥದ್ದು. ಇದನ್ನು ಯಾವುದೇ ರೀತಿಯಲ್ಲಿ ಪೋಲಾಗದಂತೆ ಕ್ರಮ ವಹಿಸಿ ಅಂತ. ಮತ್ತು ಈ ನಿಟ್ಟಿನಲ್ಲಿ ನೀರು ಬಿಡುಗಡೆ ಆಗ್ತಿರ್ತ ಎರಡು ಕಡೆಯಲ್ಲಿನೂ ಸಹ ಯಾರಾದರೂ ಅನಾಥರೈಸ್ಡ್ ಈ ಥರ ಹಾಕಿದ್ರು, ಪಂಪ್ಸ್ ಸ್ಟೇಷನ್ಸ್ ಇದು ಮೋಟಾರ್ಸ್ ಹಾಕಿದ್ರು ಅಂದರೆ ಅವುಗಳನ್ನು ಸೀಸ್ ಮಾಡುವಂಥದ್ದು, ಒಂದು ವಾಚ್ ಆ್ಯಂಡ್ ವಾಟ್ ಟೀಮ್ಗಳನ್ನು ಅವರ ಹಂತದಲ್ಲಿ ಮಾಡಿಕೊಂಡು ಫೀಲ್ಡಲ್ಲಿ ವಿಸಿಟ್ ಮಾಡಿ ಅಂತ ಆ ರೀತಿ ಮಾಡ್ತಾ ಇದ್ದಾರೆ.
ಒಟ್ಟಿನಲ್ಲಿ ಅಧಿಕಾರಿಗಳ ಎಡವಟ್ಟಿನಿಂದ ಜನ ನೀರಿಲ್ಲದೆ ಹೈರಾಣಾಗ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತು ಕೃಷ್ಣಾ ನದಿಗೆ ಅಳವಡಿಸಿರುವ ರೈತರ ಪಂಪ್ ಸೆಟ್ಗಳನ್ನು ಬಂದ್ ಮಾಡಿಸಬೇಕಾಗಿದೆ. ನಾಗರಾಜ್ ಮಗದುಮ್ಮ, republic kannada, ಯಾದಗಿರಿ.
ಕಡಲ ತಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಸಿಲ ಧಗೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ತಾಪಮಾನ ಏರಿಕೆ ಆದಂತೆ ನೀರಿನ ಸಮಸ್ಯೆ ಉಂಟಾಗುವ ಭೀತಿ ಎದುರಾಗಿದೆ. ಹೀಗಾಗಿ ಜಿಲ್ಲಾಡಳಿತ ವಿಶೇಷ ನಿಗಾ ವಹಿಸಿದ್ದು ಅನಗತ್ಯ ನೀರು ಪೋಲು ಮಾಡುವವರ ವಿರುದ್ಧ ಕ್ರಮಕ್ಕೆ ಮುಂದಾಗಿದೆ.
ರಾಜ್ಯದಲ್ಲಿ ನೀರಿನ ಸಮಸ್ಯೆ ದಿನದಿಂದ ದಿನಕ್ಕೆ ಬಿಗಡಾಯಿಸುತ್ತಿದೆ. ಕುಡಿಯುವ ನೀರಿಗಾಗಿ ಹಾಹಾಕಾರವೇ ಶುರುವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸದ್ಯ ನೀರಿನ ಸಮಸ್ಯೆ ಇಲ್ಲದೆ ಹೋದ್ರೂ ಏಪ್ರಿಲ್ ಕೊನೆಗೆ ಮಳೆ ಬಾರದೇ ಇದ್ದಲ್ಲಿ ನೀರಿನ ಕೊರತೆ ಉಂಟಾಗುವ ಸಾಧ್ಯತೆ ದಟ್ಟವಾಗಿದೆ. ಹೀಗಾಗಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತ ನೀರಿನ ಕೊರತೆ ಆಗದಂತೆ ಈಗಿನಿಂದಲೇ ಕ್ರಮಕ್ಕೆ ಮುಂದಾಗಿದೆ. ಈಗಾಗಲೇ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅಧಿಕಾರಿಗಳ ಸಭೆ ನಡೆಸಿ ಕೆಲ ನಿರ್ದೇಶನವನ್ನ ನೀಡಿದ್ದಾರೆ. ನೀರನ್ನ ಸಮರ್ಪಕವಾಗಿ ಬಳಸಿ ಉಳಿತಾಯ ಮಾಡುವ ದೃಷ್ಟಿಯಿಂದ ನಗರದಲ್ಲಿ 2 ದಿನಕ್ಕೊಮ್ಮೆ ಸರಬರಾಜು ಮಾಡಲಾಗ್ತಾ ಇದೆ. ಉಳ್ಳಾಳ ಭಾಗದಲ್ಲಿ ಟ್ಯಾಂಕರ್ ಮೂಲಕ ನೀರಿನ ಸಪ್ಲೈ ಮಾಡಲಾಗ್ತಿದೆ. ಬೆಂಗಳೂರಿಗೆ ನೀರು ಒದಗಿಸುವ ತುಂಬೆ ಡ್ಯಾಂನಲ್ಲಿ ನೀರಿದ್ದು ಕೃಷಿಗೆ ಬಳಕೆ ಮಾಡದಂತೆ ಸೂಚನೆ ನೀಡಲಾಗಿದೆ. ಅಲ್ಲದೆ ಕೃಷಿಗೆ ಬಳಕೆ ಮಾಡುವವರ ವಿರುದ್ಧ ಕ್ರಮಕ್ಕೂ ಜಿಲ್ಲಾಡಳಿತ ಮುಂದಾಗಿದೆ.
ಕುಡಿಯೋ ನೀರು ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಸತತವಾಗಿ ಅದರ ನಿಗಾವನ್ನು ವಹಿಸ್ತಾ ಇದ್ದೇವೆ. ಗ್ರಾಮೀಣ ಮತ್ತು ನಗರ ಪ್ರದೇಶದ ಕುಡಿಯೋ ನೀರಿನ ವ್ಯವಸ್ಥೆಗಳ ಬಗ್ಗೆ ಪ್ರತಿ ವರ್ಷವೂ ಇರುವ ಹಾಗೆ ನಮ್ಮ ಉಳ್ಳಾಲ, ಕೋಟೇಕರ್, ಸೋಮೇಶ್ವರ ಅಂದರೆ ಉಳ್ಳಾಲ ತಾಲೂಕಲ್ಲಿ ನೀರಿನ ಸಮಸ್ಯೆ ಇದೆ. ಟ್ಯಾಂಕರ್ ಮುಖಾಂತರ ಸಪ್ಲೈ ಮಾಡುವಂಥ ವ್ಯವಸ್ಥೆ ಅಲ್ಲಿ ಪ್ರಾರಂಭ ಆಗಿ ನಡೀತಾ ಇದೆ. ಮಿತವಾಗಿ ನೀರನ್ನು ಬಳಸಿ, ನೀರಿನ ಬಳಕೆಯಲ್ಲಿ ಗಾಡಿ ತೊಳೆಯುವಂಥದ್ದು ಇಂಥ ಕೆಲಸಗಳನ್ನು ಕಾರ್ಪೊರೇಷನ್ ನೀರಲ್ಲಿ ಇದನ್ನು ಮಾಡುವಂಥ ಕೆಲಸಗಳನ್ನು ದಯಮಾಡಿ ಎಲ್ಲರೂ ಸಹ ಸ್ವಯಂಪ್ರೇರಿತರಾಗಿ ಕೈ ಬಿಡಬೇಕು.
ಕೈಗಾರಿಕೆಗಳ ಬಳಕೆಗೆ 50% ನೀರನ್ನ ಮಾತ್ರ ನೀಡಲಾಗ್ತಿದೆ. ವಾಹನ ತೊಳೆಯಲು ಸೇರಿದಂತೆ ನೀರನ್ನ ಅನಗತ್ಯ ಪೋಲು ಮಾಡದಂತೆ ಸೂಚನೆಯನ್ನ ನೀಡಲಾಗಿದೆ. ಜಿಲ್ಲಾಧಿಕಾರಿಗಳು ಈಗಾಗಲೇ ಒಂದು ತಂಡವನ್ನ ಕೂಡ ರಚಿಸಿದ್ದು, ತಂಡ ನೀರನ್ನ ಅನಗತ್ಯ ಪೋಲು ಮಾಡುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ಟ, republic kannada, ಮಂಗಳೂರು.